ನಾವು ನಾಡ ಬೆಳಗ್ಗೆದ್ದು ಒಂದ್ ಗಿರಾಕಿ ಬರುಲು. ಬ್ಯಾರೆ ಅಂಗಡಿ ನೋಡಿದ್ರೆ ಇನ್ನು ತೆಗ್ದಿರಂಗಿಲ್ಲ, ಅವಾಗ ಗದ್ಲಾಕೈತಿ. ನಮ್ಮ ಅಂಗಡಿ ಯಾವ ವರಿಷ್ಠ ಹಾಕ್ಯಾನೋ, ಏನ್ ಮಾಟ ಮಂತ್ರ ಮಾಡ್ಯಾನೋ. ಒಂದ್ ವಾರ ಆತಿದ ಇಂಜನ್ ಗಾಡಿ ಕೊಟ್ಟು ಹೋಗಿ, ಬರೇ ಪೇಂಟ್ ಮಾಡುದು ಇಡುದು, ಪೇಂಟ್ ಮಾಡುದು ಇಡುದು, ಒರ್ಸುದು ಇಡುದು ಆಗೈತಿ. ಯಾವಾಗ ಬರ್ತಾನೆ ಯಾವ ಫೋನ್ ನಂಬರ್ ಅವ್ನ್ ಕೊಟ್ಟೋಗಿಲ್ಲ, ಇಲ್ಲಾಂದ್ರೆ ಮನಿ ಮಠ ಹೋಗಿದ್ದೆ ಅವಂಗ.
ಅಣ್ಣ, ಒಂದ್ ತುಕಡಿ ರೇಡಿಯಂ ಇದ್ರ ಕೊಡಣ.
ಏನ ರೇಡಮ್ ತುಕುಡಿಬೇಕ? ಎಟ್ಟು ತಗೊಂಡ್ ಹೋಗಿಲ್ಲ ನಮ್ಮ ಅಂಗಡಿಲಿಂತ ರೇಡಿಯಂ? ಸೈಕಲ್ ಪೂರಾ ರೇಡಿಯಂ ಒಳಗ ತುಂಬಿಸಿಲ್ಲ. ಈಗ ಲೆಕ್ಕಿಲ್ಲ ಎನ್ಸಾಕ ಐದ್ನೂರ್ ರೂಪಾಯಿ ಇರ್ಬೋದು, ಅದ್ ಐದ್ನೂರ್ ರೂಪಾಯಿ ಕೊಟ್ಟು
ಏ ಹೋಗೋ ಮಾರೇ, ಇಲ್ಲಿ ತುಕಡಿ ತುಕಡಿ ಒಗದಿರ್ತಿ, ನಾ ಅವ್ನ್ ತಗೊಂಡ್ ಹೋಗತ್ತಿದ್ರ ಐದ್ನೂರ್ ರೂಪಾಯಿ ಕೇಳಕತ್ತೀರಿ ನೀ.
ಏ ನಳ್ಳೆ ನಮ್ಮ ಅಂಗಡಿಲಿಂತ ನಡೀರಿ ಬಾಡ್ಯಾನ್ ಮಗನ. ಇನ್ನೊಮ್ಮೆ ನಮ್ಮ ಅಂಗಡಿ ಕಡೆ ಕಂಡಿ ನಿನ್ ನೋಡೋ. ಮತ್ತೆ ಇನ್ನೊಂದ್ ತುಕಡಿ ಐತ್ ಬೇಕೇನೆ?
ಹಾ ಕೊಡ್ ಕೊಡು.
ಮುಗುಳಿಗೆ ಹಚ್ಕೋಕ ನೋಡ.
ಏ ಹೋಗಲಿ.
ಅಂತವ್ರು ಬರ್ತಿರ್ಲಿ, ಒಂದೇ ಗಿರಾಕಿಲ್ಲ ಅಂತಂದ್ ಸಾತಿ.
ಏ ಅಣ್ಣ ಬಾರೋ ಮರ, ಎಷ್ಟೊತ್ತಾತ್ ಬಂದಿಲ್ಲ.
ಹಾ ಅಣ್ಣ, ಏ ಏನ್ ಬೇಕಣ್ಣ?
ಆ ಒಂದ್ ಪ್ಲೇಟ್ ಇಡ್ಲಿ ಗಡಿ ಚಟ್ನಿ ಪಾರ್ಸಲ್ ಕಟ್ಬಿಡಣ.
ಇದೇನ್ ಇಡ್ಲಿ ವಾಡ ಅಂಗಡಿ ಮಾಡೇನೆ? ರೇಡಿಯಂ ಅಂಗಡಿ ಇದೆ. ಏನಾಗ್ಬೇಕ ಗಾಡಿಗೆ?
ಅಲ್ಲಿ ಗೊತ್ತೈತಿಲ್ಲ ನಿನಗೆ ರೇಡಿಯಂ ಅಂಗಡಿ ಅಂತೇಳಿ. ಮತ್ತೆ ನಿಮ್ಮ ಅಂಗಡಿ ಬಾಕಲಕ್ ಬಂದ್ರೆ ಮತ್ತೆ ಏನ್ ಬೇಕಂತ ಕೇಳ್ತಿ. ಅಲ್ಲಿ ರೇಡಿಯಂ ಅಂಗಡಿ ಬಂದಾರ ರೇಡಿಯಂ ಹಾಕಿಸ್ತಾರ. ಅಷ್ಟು ಜನರಲ್ ನಾಲೆಜ್ ಇಲ್ಲ, ಸಾಲಿ ಕಲ್ತಿ ಇಲ್ಲಿ. ರೇಡಿಯಂ ಹಾಕಿಲ್ಲಿ.
ಗೊತ್ತಾತ್ ತಗೋ. ಗಾಡಿ ಕಲರ್ ಮಸ್ತ್ ಐತ್ಲಾ? ಇಲ್ಲೇ ಹಾಕ್ಬೇಕಲ್ಲ ರೇಡಿಯಮೆ?
ಹ್ಮ್
ಹಾ, ಏನಂತ ಹಾಕ್ಬೇಕ?
ಏನ್ ಹಾಕಿಸ್ಬೇಕಂದ್ರ ರೇಡಿಯಮ, ಮದಿವಿ ಆಗೋಕ್ಕಿಂತ ಮುಂಚೆ ಇದ್ದೆ ಹುಲಿ.
ಆ ನಾವೇ ನಾಯಿಗಳ ಕಾಣತ್ತೇವ ಇಲ್ಲೇ ನಿನಗೆ?
ಲೇ ನಿನಗಲ್ಲೇ, ನಿನ್ನ ಮದುವೆ ಆಗೈತನ್ಲೇ?
ಇಲ್ಲ.
ಮದುವೆ ಆದ್ರೆ ಕಷ್ಟ ಗೊತ್ತಾಕತ್ತದ. ನಾನ್ ಮದುವೆ ಆಗೈತೆ ಅದಕ್ಕೆ ಹಾಕ್ಸತೇನೆ.
ಆಯ್ತು ಹೇಳೆ.
ಕೇಳಿಲ್ಲ, ಮದ್ವಿ ಆಗೋಕ್ಕಿಂತ ಮುಂಚೆ ಇದ್ದೆ ನಾ ಹುಲಿ, ಮದ್ವಿ ಆದ್ಮೇಲೆ ಆದೇನ ಇಲಿ.
ಆ ಆಯ್ತು, ಎಂತೆಂತವ್ರು ಬರ್ತಿರ್ಲಿ, ಹಾಕ್ತೀನಿ ತಡಿ.
ಟೈಮ್ ಇಲ್ಲ, ಬಡಾನ ಬಡಾನ ಟೈಮ್ ಇಲ್ಲ.
ಏನ ಅಂತ ಹೇಳಿದ್ದ ಅವ. ಬಾಣ ಪಟ ಬಾಣ.
ಇದನ್ನ
ಮದುವೆ ಆಗೋಕ್ಕಿಂತ ಮುಂಚೆ ಇದ್ದೆ ಹುಲಿ, ಮದುವೆ ಆದ ನನ್ ಮದುವೆ ಆದ ಮೇಲೆ ಆದೆ ಇಲಿ.
ಹಾ ಐತಿ ಬರಬ್ಬರ.
ಹಾಕಿ.
ಇದ ಕಲರ್ ಇಲ್ಲ, ಬ್ಯಾರೆ ಕಲರ್ ಮಾರ. ಗಾಡಿ ಅಂತೂ ಬ್ಲೂ ಐತಿ.
ಹ್ಮ್
ಗಾಡಿ ಯಾರ್ದಣ್ಣ ಅದ?
ನಂದಪ್ಪ ಗಾಡಿ ನಂದ, ನಾನು ತಂಬರ್ಲಿ ನೋಡ್ಕೊಂಡ.
ಅಲ್ಲ ಅಣ್ಣ, ಇದು ಹೆಣ್ಮಕ್ಳ ಗಾಡಿ ಅಲ್ಲ, ಲೇಡೀಸ್ ಹೊಡಿತಾರ ಇದು ಗಾಡಿ.
ಏನ್ ಕೇಳ್ತು ನನ್ನ ಪರಿಸ್ಥಿತಿ? ನನ್ನ ಕಡೆ ಒಂದ್ ಎನ್ ಎಸ್ ಗಾಡಿ ಇತ್ತು, ಫುಲ್ ಹವಾದಾಗ ಅಡ್ಡಾಡ್ತಿದ್ದೆ. ದಾರ್ಯಾಗ ಹೊಂಟ್ರ ಹುಡ್ಗ್ಯಾರ ಮುದ್ಗ್ಯಾರ ಅಂಟ್ಯಾರ ಎಲ್ಲಾರು ನಾನು ಒಳ್ಳೆ ಒಳ್ಳೆ ನೋಡೋರು. ಅದೇನ್ ಮಾಡ್ತಿ, ಆ ಗಾಡಿ ಹೊಡಿ ಪ್ಯಾಷನ್ಗೆ ನಾನು ಏನ್ ನನ್ಗೆ ಏನಂದ್ಲು, ಅದನ್ನ ಎಬಿಸಿ ಮಾರ್ಬಿಟ್ಟು ಮಾರಿ ಸ್ಕೂಟಿ ಕೊಡ್ಸಾಳ. ಈಗ ನೋಡು, ನಾಯಿ ಕುನ್ನಿ ಆಗೈತೆ ನಮ್ಮ ಬಾಳೆ.
ಹಾ ಹಿಂಗಾಕಿತ್ತ ನಾ ಮದ್ವೆ ಆದ್ರ ಪರಿಸ್ಥಿತಿ. ಹಕ್ಕು ನಾನ್ತ್ರು ಮದ್ವಿನ ಆಗುಲ್ ಬಣ್ಣ. ಈಗ ಹಾಕ್ಲಿ ಅಣ್ಣ ಇದೆ
ಅದ್ರ ಸಂಬಂಧ ಅದಡೆಲ್ಲ ಹಾಕ್. ನಾನು ಮದುವೆ ಹಾಕಂತ ಮುಂಚೆ ಇದ್ದ ಹುಲಿ, ಆಮೇಲೆ ಅದೇ ಇಲಿ ಹಾಕ.
ಬರ್ಸೋಣ. ಹಾ ಹಾ ಅಣ್ಣ ಇಲ್ಲಿ ಕುಂದ್ರುಳ್ಳ ಅಣ್ಣ ಇದೆ.
ಹೊರ ನಿಂತಿರ್ತಾನ ಇಲ್ಲೇ ಕುಂದ್ರಂಗಲ್ಲ, ನನಗೆ ಗೊತ್ತಿರ್ಕೊ ಕೊಡಿ, ಇಲ್ಲೇ ಕುಂದ್ರಲಿ ನಂಗೆ.
ರೊಕ್ಕ ಎಲ್ಲಿ ಕೊಟ್ಟೆ? ಇನ್ನೂ ರೊಕ್ಕ ಕೊಟ್ಟಿಲ್ಲ. ಮತ್ತೆ ಇಲ್ಲಿ ಹಾಕ್ತೀನಿ ತಗೋಣ ಇಲ್ಲಿ.
ಹಾ ಆಯ್ತು, ಹತ್ತು ರೂಪಾಯಿ ಕಡಿಮೆ ಕೊಡುತ್ತ ನೋಡು.
ಏ ಇಲ್ಲೋ ಬರಬ್ಬರ್ ಕೊಡು, ಇಲ್ಲಿ ಹಾಕ್ತೇನೆ ನೋಡಿ.
Okay done.
ಹಾ ಇನ್ನೊಂಬರ್ನ ನಮ್ಮ ಅಂಗಡಿಗೆ ಅರವತ್ತು ರೂಪಾಯಿ.
ಹ್ಮ್ ಹ್ಮ್
ಹಾ ಅಪ್ಪ ಫಸ್ಟ್ ಬನಿಗೆ ಏ
ಸರಿ ಸರಿ ಬಕ್ಕ.
ಇವಂತ್ರು ಹೋದ. ನೀವು ಹೋದಕ್ಕ ಮೇಲೆ ಒಂದ್ ಗಿರಾಕಿ ಬರೋಲ್ಲ ನೋಡು. ಹಾ ಬಾಣ, ಏನಾಗ್ಬೇಕಣ್ಣ?
ಹೊಸ ಮೊಬೈಲ್ ತಗೊಂಡೇನಿ, ಇದರಿಂದ ಬರ್ಸ್ಬೇಕ.
ಓ ಏನ್ ಬರ್ಸ್ಬೇಕಣ್ಣ?
ಹಾಟ್ಸ್ಪಾಟ್ ಕೇಳಬೇಡ, ಹಾದ್ರಗಿತ್ತಿ ಮಗನ.
ಹಾ ಏ ನಾ ಎಲ್ಲಿ ಕೇಳತ್ತೀನಿ ನಿನಗೆ ಹಾಸ್ಪಿಟ?
ಏ ಮೊಬೈಲ್ ಇಂದ ಬರಿಬೇಕು ಮಾರಾಯ, ಹತ್ತು ಸಲ ಹತ್ತು ಮಂದಿ ಕೇಳತ್ತಾರ ಹಾಟ್ಸ್ಪಾಟ್ ಆನ್ ಮಾಡು, ಹಾಟ್ಸ್ಪಾಟ್ ಆನ್ ಮಾಡಂತ.
ಓ ಹಿಂಗ ಹೇಳು.
ಹಾಕು ಕೊಡೋಣ.
ಹಾ ನೋಡ್ಣ ಬರಬ್ಬರ್ ಐತಿಲ್ಲ ಅಣ್ಣ ಅದ್.
ಹಾಟ್ಸ್ಪಾಟ್ ಕೇಳಬೇಡ, ಹಾದ್ರಗಿತ್ತಿ ಮಗನ.
ಹಾ
ಹಾ ರೀ, ಬರೋಬ್ಬರ್ ಬರ್ದಿ ನೋಡ್ಲೆ.
ಏನು ಅಣ್ಣ ಎಂತೆಂತ ಬರ್ಸ್ತಿರೋಣ, ಥೂ ಥೂ ಎದಕ್ಕೂ ಬೇಡ ಅಣ್ಣ.
ಫೈವ್ ಜಿ ಮೊಬೈಲ್ ಅದ, ಅನ್ಲಿಮಿಟೆಡ್ ಡಾಟಾ ಐತಿ. ಹತ್ತು ಮಂದಿ ಬರೋರು ಹಾಟ್ಸ್ಪಾಟ್ ಆನ್ ಮಾಡು, ಹಾಟ್ಸ್ಪಾಟ್ ಆನ್ ಮಾಡ ಮಾಡಿ ಮಾಡಿ ಬ್ಯಾಸರ ಈ ಸಲ ಮಾಡಂದ್ರೆ ತೋರಿಸ್ಬಿಡೋದು ಹಿಂಗ.
ಆಯ್ತು ಅಪ್ಪ, ಹಂಗ ತೋರಿಸ್ ಎಲ್ಲಾರು.
ಅಥವಾ ಎಷ್ಟಾತ?
ಅರವತ್ತು ರೂಪಾಯಿ ಕೊಡಣ.
ಶಟ್ ಈಗ ನಟ ಖಾಲಿ ಆತ್ ನೋಡಿದ್. ಅಣ್ಣ ಒಂದ್ ಸ್ವಲ್ಪ ಹಾಸ್ಪಿಟಲ್ ಮನ್ನ.
ಏನ ಹಾಟ್ಸ್ಪಾಟ್ ಬೇಕಾ? ತಗೋ.
ಆ ಕೈ ಮುಗಿತೆ ನಾನೇನ್ ಹಾಸ್ಪಿಟಲ್ ಬರ ಹೋಗ್ಬಣ್ಣ, ರೊಕ್ಕ ಒಂದ್ ಕೊಟ್ಟು ಹೋಗ್ಬಿಡ್ನ.
ಏ ಹಾಟ್ಸ್ಪಾಟ್ ಬೇಕಂತ ಹಾಟ್ಸ್ಪಾಟ್.
ಇವ್ ಬೆಳಗ್ಗೆ ಸ್ಕೂಟಿ ತಗೊಂಡ್ ಬಂದಿದ್ದ, ಏನಾತ್ ಇವಂಗ? ಅಣ್ಣ ಸ್ಕೂಟಿ ಎಲ್ಲೈತು?
ಏನ್ ಮಾಡ್ತೀವಿ ಬಿಡ್ಲಿಪ್ಪ, ಎನ್ ಎಸ್ ಇದ್ದಾವ ಸ್ಕೂಟಿಗೆ ಬಂದ ನೋಡು. ಸ್ಕೂಟಿಯಾಗ ನೀನ್ ಅರಿಶಿಗೆ ಹಾಕಿದ್ದಲ್ಲಿ ಬೆಳಿಗ್ಗೆ ಎದ್ದ ಇಲಿ ಹುಲಿ ಅಂತೇಳಿ ಅದು ನನ್ನ ಹೆಂಡತಿ ಓದಿ ನಾಯಿ ಹೊಡೆದಂಗ ಹೊಡೆದ್ ನನ್ನ. ಆ ಸ್ಕೂಟಿನ ಕಸ್ಕೊಂಡಾಳ, ನನ್ನ ಹೊರಗೆ ಹಾಕ್ಯಾಳ. ಬರಂಗಿಲ್ಲ ನಿನ್ನ ಅಂಗಡಿ ಇನ್ನೊಮ್ಮೆ.
ಹಡಿಸಿಕೆ ನೀನ ಅರಿಷ್ಟದಿ, ನನ್ನ ಅಂಗಡಿಗೆ ಏನ್ ಹೇಳ್ತಿ? ನೀನ ಹುಲಿ ಇದ್ದವ್ ಇಲ್ಲಿ ಅದಿ ನೋಡಿಗೆ. ಗಾಡಿ ಕಲರ್ ಮಸ್ತ್ ಐತಣ, ಏನ್ ಹಾಕೊಂಡ್ ಹೇಳಣ? ಏನಾರ ಹಾಕಿದ್ರು ಕಲರ್ ಮಸ್ತ್ ಕುಂದಿರ್ತೈತಣ ಇದು. ಏನ್ ಹಾಕೊಂಡ?
ನಿನ್ ನಿನ್ನ ಮುಖ ದಮ್ ಇದ್ರ ಗಾಡಿ ಮುಟ್ ತೋರ್ಸ.
ಹಾ ಹೇಳು ಅಣ್ಣ, ನನ್ಗ ಬ್ಯಾತಿಲ್ಲಿ ನಾ ರೇಡಿಯಂ ಹಾಕೊಂಡ್ ನಿನ್ ಗಾಡಿಗೆ
ಅದ ರೇಡಿಯಂ ಹಾಕಸ್ಕೊಳಕ ಬಂದೇನು ನಾನು.
ಹಾಕಸ್ಕೊಳಕ್ ಬಂದೀವ ಅಣ್ಣ. ಗಾಡಿ ಮುಟ್ಟಿದ್ರ ಮುಕ್ಕಳಾಗ ದಮ್ಮ ಇದ್ರ ಗಾಡಿ ಮುಟ್ಟನತ್ತಿಲ್ಲಿ.
ಏ ಮಾರ, ಅದ್ನ ಬರ್ಸ್ಕೊಳಕ್ ಬಂದೇನ್ ನಾನು ಇಲ್ಲಿ. ಮುಖ ದಮ್ ಇದ್ರ ಮುಟ್ ತೋರ್ಸಂತೆ.
ಓ ಹಂಗೈತೇನ? ಆದ್ರ ಹಗ್ಲೆ ಮುಗ್ಲೆ ಹೇಳಕ್ ಹೋಗ್ಬೇಡ ನಂಗ, ಹೊಟ್ಟೆ ಉರಿ ಬೀಳ್ತೈತಿ. ಎಲ್ಲ ಹಾಕ್ಬೇಕಿದ ಹಿಂದೆ? ಇಲ್ಲಣ್ಣ, ಹಿಂದೆ
ಇಲ್ಲಿ ಹಿಂದ್ ಬಾ, ಇಲ್ಲಿ ಇಲ್ಲೇ ಬರಿಬೇಕು ನೋಡಿಲ್ಲ.
ಇಲ್ಲಣ್ಣ.
ಹಾ,
ಎದಕ್ ಬರ್ಸತೇನ ಇದ್ನಿ?
ಸಾಕಾಗಿ ಹೋಗೈತ ಮರ. ಮುಂದಿನ ಮನಿಯವ್ರ ಹತ್ ಸರ್ಗೆ ಮುಟ್ತಾರ ಗಾಡಿನ. ಮುಟ್ಟಿ ಮುಟ್ಟ ಗಾಡಿ ಬೆಳಗಿದ್ದಿದ್ ಗಾಡಿ ಕರ್ಗ ಮಾಡಿ ಇಟ್ಟಾರ ಅವ್ರ.
ಓ ಹಿಂಗೇನ?
ಹಾ, ಅದ್ರ ಸಂಬಂಧ ಮುಂದಿನ ಮನಿಯವ್ರ ಮುಟ್ಟೋರ್ ಸಂಬಂಧ ಜಗಳ ಆಗೈತೆ.
ಓ ಜಗಳ ಆಗೈತಿ,
ಹಾ, ಈ ಸರ್ಗೆ ಮುಟ್ಟಿದ್ರ ಅಂದ್ರ ಅವ್ರ ಹೆಣ ಬೀಳೋದಂತಿ ಗ್ಯಾರಂಟಿ.
ಹಂಗೆಲ್ಲಾ ಮಾಡ್ಬೇಡು. ಹಾಕ್ತೇನ್ ತಗೋ, ಅದಾಕ್ಬೇಕಲ್ಲ ನೋಡ.
ಹಾ
ಬರ್ಬರ್ ಐತ್ಲ ಇದ,
ಆಯ್ತಪ್ಪ, ಕರೆಕ್ಟ್ ಐತಿ.
ಕರೆಕ್ಟ್ ಐತನ? ಹಾಕೋಣ. ಹಾ ಬಾ. ಹಾ ಕುಂದ್ ನೋಡ,
ಹ್ಮ್, ಕರೆಕ್ಟ್ ಆಗೈತಪ್ಪ, ಕರೆಕ್ಟ್ ಆಗೈತೆ.
ರೊಕ್ಕ ಒಂದ್ ಕೊಟ್ಟು ಬಿಡ್ನ.
ಆಯ್ತು, ಹಾ ತಗೋ.
ಇನ್ನೊಮ್ಮೆ ಬರ್ರ ಅಂಗಡಿಗೆ.
ಆಯ್ತು.
ಹಾ ಎಂತೆಂತ ಬಾಡ್ಯಾನ್ ಮಕ್ಕಳದ ಅವ್ ನೋಡಿದ್ರ ಹುಲಿ ಇಲಿ ಅಂತ ಹಾಕಸ್ಕೊಂಡ್ ಹೋದ. ಇವ್ ಒಬ್ಬ ಬಂದ ಹಾಸ್ಪಿಟಲ್ ಕೇಳಕ್ ಕೂಡ ಹಾದ್ರಗಿತ್ತಿ ಮಗನ ಅಂತಂದ. ಇನ್ನೊಬ್ಬ ಬಂದ ಮುಕ್ಕಳಾಗ ದಮ್ಮಿದ್ರೆ ಮುಡ್ ತೋರ್ಸ.
ಓ ಅಣ್ಣ,
ಅಣ್ಣ, ಏ- ಏನಾಗ್ಬೇಕಣ್ಣ?
ಲವ್ ಫೇಲ್ಯೂರ್ ಆಗಿತ್ತು ಒಪ್ಪಿ, ಒಂದ್ ಡೈಲಾಗ್ ಬರೆಯೋದಿತ್ತ.
ಹೌದಣ್ಣ, ಮನ್ಸಿಗೆ ಹಚ್ಕೊಳಕ್ ಹೋಗ್ಬಣ್ಣ, ಬಿಟ್ಟು ಬಿಣ್ಣ ಹೋಗ್ಲಿ, ನಡಿತೈತಿ, ಸಿಂಗಲ್ ಆಗೇ ಇರುನು. ಆದ್ರೂ ಡೈಲಾಗ್ ಏನೈತಿ ಹೇಳಣ.
ಪ್ರೀತಿ ಪವಿತ್ರವಾಗಿರ್ಬೇಕಂದ್ರ ಪ್ರೀತಿಸೋ ನಿಯತ್ತಾಗಿರ್ಬೇಕ.
ಯಪ್ಪ, ಎಲ್ಲಿದ್ದೀಯೋ ದೇವ್ರಣಿ. ಪ್ರೀತಿ ಪವಿತ್ರ ಆಗಿರ್ಬೇಕಂದ್ರ ಪ್ರಿಸರ್ ನಿಯತ್ತಾಗಿರ್ಬೇಕು. ಮಸ್ತ್ ಐತೆ ಅಣ್ಣ, ನಾನೀಗ ಫ್ರೀದಾಗ ಬರ್ಕೊಡ್ತೇನೆ.